ಪರಿಸರ ನಮಗೆ ಎಲ್ಲವನ್ನು ನೀಡಿದೆ, ಜಾತಿ-ಮತ ಬೇಡ ವಿಜಯಲಕ್ಷ್ಮಿ. ಶ್ರೀನಿವಾಸಪುರ ನಾವು ಹುಟ್ಟಿದಾಗ ಯಾವುದೇ ಜಾತಿ ಅಥವಾ ಮತ ಇರುವುದಿಲ್ಲ. ನಮ್ಮ ನಡವಳಿಕೆಗಳು ನಮ್ಮ ಗುರುತನ್ನು ರೂಪಿಸುತ್ತವೆ. ಪಂಚಭೂತಗಳು ಸಮಾನವಾಗಿರುವಾಗ ನಮ್ಮಲ್ಲಿ ಜಾತಿ ಮತ್ತು ಭೇದಭಾವಗಳು ಏಕೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ವಿಜಯಲಕ್ಷ್ಮಿ ಅವರು ಪ್ರಶ್ನಿಸಿದರು. ಅರಿವು ಭಾರತ ಸಂಸ್ಥೆ ವತಿಯಿಂದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಆಯೋಜಿಸಲಾಗಿದ್ದ ಸಹಭೋಜನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅರಿವು ಭಾರತದ ಐನೂರು ಕಾರ್ಯಕ್ರಮಗಳು. ಈ ಸಂದರ್ಭದಲ್ಲಿ ಮಾತನಾಡಿದ ಅರಿವು ಭಾರತದ ಪ್ರಮುಖ ಅರಿವು ಶಿವಪ್ಪ, ತಮ್ಮ ಸಂಸ್ಥೆಯು ಈಗಾಗಲೇ ವಿವಿಧ ಜಿಲ್ಲೆಗಳಲ್ಲಿ ಸುಮಾರು ಐನೂರು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ ಎಂದು ತಿಳಿಸಿದರು. ಭಜನೆ, ಜಾನಪದ ಕಲಾ ತಂಡ ಮತ್ತು ಕೋಲಾಟದಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಾಗ ಯಾವುದೇ ಜಾತಿ ಭೇದಗಳು ಕಾಣುವುದಿಲ್ಲ. ಇದರಿಂದ ಎಲ್ಲರೂ ಒಂದಾಗಿ ಬದುಕಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ನೆಮ್ಮದಿ ಕಾಣಬೇಕಾದರೆ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ತೊಡೆದು ಹಾಕಬೇಕು ಎಂದು ಅವರು ಹೇಳಿದರು. ಆಗ ಮಾತ್ರ ಸಮಾಜದಲ್ಲಿ ನೆಮ್ಮದಿ ಕಾಣಲು ಸಾಧ್ಯ ಎಂದು ಅವರು ನುಡಿದರು.
ಆ, ಶ್ರೀನಿವಾಸಪುರ ತಾಲೂಕಿನ ಮುದುಮುಡುಗಿನಲ್ಲಿ ಇವತ್ತು ನಾವು ನಾವೆಲ್ಲ ಸೇರಿ ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದು ಹನ್ನೊಂದನೇ ವರ್ಷದ ಕಾರ್ಯಕ್ರಮ. ಹನ್ನೊಂದು ವರ್ಷಗಳಿಂದ ಏನಿಲ್ಲ ಅಂದ್ರೂ ಕೂಡ ಒಂದು ಐನೂರು ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ಅಸ್ಪೃಶ್ಯತೆಯನ್ನ ಹೋಗಲಾಡಿಸ್ಲಿಕ್ಕೆ ನಾವು ಬೇರೆ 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 ರೀತಿಯ ಕಾರ್ಯಕ್ರಮಗಳನ್ನ ವಿನ್ಯಾಸ ಮಾಡ್ಕೊಂಡು ಬಂದಿದ್ದೇವೆ. ಇದು ಸಹಭೋಜನದ ಅವರೊಂದಿಗೆ ಸಹಭೋಜನವನ್ನ ಮಾಡ್ತಕ್ಕಂಥ ವಿನೂತನವಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ಶ್ರೀನಿವಾಸಪುರ ತಾಲೂಕಿನ ಈ ಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಾವೆಲ್ಲ ಕೂಡ ಟೀಮ್, ಮತ್ತೆ ನಾವು ಮಾತ್ರ ಅಲ್ಲ, ನಾವೆಲ್ಲೋದ್ರೂ ಕೂಡ ನಮ್ಮ ನಮ್ಮ ಟೀಮನ್ನ ಸೇರ್ಕೊಳ್ತಕ್ಕಂಥ ನೂರಾರು ಜನ ಸಿಗ್ತಾ ಇದ್ದಾರೆ. ಅಸ್ಪೃಶ್ಯತೆಯನ್ನ ಬಹಳ ಸುಲಭವಾಗಿ ಹೋಗ್ಲಾಡಿಸ್ಬೇಕು ಅಂತಂದ್ರೆ ನಾವು ಜನರನ್ನ ಪ್ರೀತಿಯಿಂದ ಗೆಲ್ಲಬೇಕಾಗಿದೆ. ಆ ದೌರ್ಜನ್ಯ ಮಾಡಿ ಅಥವಾ ಗಲಾಟೆ ಮಾಡಿ ಒಂದು ದೇವಸ್ಥಾನವನ್ನ ಪ್ರವೇಶ ಮಾಡುವಂತದ್ದಾಗ್ಲಿ, ಮನೆಯನ್ನ ಪ್ರವೇಶ ಮಾಡುವಂತದ್ದಾಗ್ಲಿ ಅದು ಸೊಲ್ಯೂಷನ್ ಅಲ್ಲ. ಆ ಕೆಲಸ ಮಾಡಿದ್ರಿಂದ ನಾವು ಎಪ್ಪತ್ತು ವರ್ಷದಿಂದ ಸೋತಿದ್ದೇವೆ. ಇವತ್ತು ನಾವು ಪ್ರೀತಿಯಿಂದ ಜನರ ಮನಸ್ಸನ್ನ ಗೆಲ್ಲಬೇಕು. ಅದರಲ್ಲೂ ಕೂಡ ಮುಗ್ಧವಾಗಿರ್ತಕ್ಕಂಥ ಈ ರೀತಿಯ ಜನರನ್ನ ಕೂರಿಸ್ಕೊಂಡು ಒಂದು ಗಂಟೆ ಎರಡು ಗಂಟೆ ಅವ್ರ ಜೊತೆ ಮಾತಾಡಿದ್ರೆ ಖಂಡಿತವಾಗಿ ಅವರು ನಮ್ಗೆ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಆ ಇವತ್ತು ಜಯಣ್ಣ ಅವರು, ಇಲ್ಲಿ ಇರ್ತಕ್ಕಂಥ ಜಯಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವರು ಸುಮಾರು ಒಂದು ಮುನ್ನೂರು ನಾನೂರು ಜನರನ್ನ ಸೇರಿಸಿ ಅವರ ಮನಸ್ಸುಗಳನ್ನ ಬದಲಾಯಿಸಲಿಕ್ಕೆ ಈ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಒಟ್ಟು ಪ್ರಯತ್ನ, ಇದು ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರುವಂತ ಒಂದು ಬದಲಾವಣೆಯ ಕೆಲಸ ಇದು. ಸಾಕು.